ಸಕಲ ಮಾರಾಠಾ ಸಮಾಜ ವತಿಯಿಂದ ಮಾರ್ಚ್ 2ರಂದು ಬೀದರ್ನ ಪ್ರತಾಪ್ ನಗರದ ಸರ್ಕಾರಿ ನೌಕರರ ಸಮುದಾಯ ಭವನದಲ್ಲಿ ಅಭಿನಂದನಾ ಸಮಾರಂಭ ಏರ್ಪಡಿಸಲಾಗಿದೆ ಎಂದು ಸ್ವಾಗತ ಹಾಗೂ ಸತ್ಕಾರ ಸಮಿತಿ ಅಧ್ಯಕ್ಷರಾದ ಅಶೋಕ್ ರಾವ್ ಕಣಜೀಕರ್ ಅವರು ಮಾತನಾಡಿ ತಿಳಿಸಿದರು. ಬೀದರ್ನ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಏರ್ಪಡಿಸಲಾದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಜಗದ್ಗುರು ವೇದಾಚಾರ್ಯ ಮಂಜುನಾಥ ಭಾರತಿ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಎಂ.ಜಿ. ಮೂಳೆ ಅವರಿಗೆ ಜೊತೆಗೆ ಬೀದರ್ ಲೋಕಸಭಾ ಸದಸ್ಯರಾದ ಯುವ ನಾಯಕ ಸಾಗರ್ ಈಶ್ವರ್ ಬಿ ಖಂಡ್ರೆ ಅವರಿಗೆ ವಿಶೇಷ ರೀತಿಯಲ್ಲಿ ಸನ್ಮಾನ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮರಾಠ ಸಮುದಾಯದ ಸರಿಸುಮಾರು 2000ಕ್ಕೂ ಅಧಿಕ ಬಾಂಧವರು ಸೇರುವ ನಿರೀಕ್ಷೆ ಇದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವ ಮೂಲಕ ಕಾರ್ಯಕ್ರಮ ಯಶಸ್ವಿಗೊಳಿಸುವುದಾಗಿ ಈ ಮೂಲಕ ಮನವಿ ಮಾಡಿದರು. ಜೊತೆಗೆ ಇದೇ ಕಾರ್ಯಕ್ರಮದಲ್ಲಿ ಮರಾಠ ಸಮುದಾಯದ ಕುಂದು ಕೊರತೆ ಬೇಡಿಕೆಗಳ ಬಗ್ಗೆ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಎಂ.ಜಿ. ಮೂಳೆ ಜೊತೆಗೆ ಲೋಕಸಭಾ ಸದಸ್ಯರಾದ ಯುವ ನಾಯಕ ಸಾಗರ್ ಈಶ್ವರ್ ಖಂಡ್ರೆ ಅವರ ಗಮನಕ್ಕೆ ತರಲಾಗುವುದು ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕ್ರಮದ ಅಧ್ಯಕ್ಷರಾದ ದಿಗಂಬರರಾವ್ ಮಾನ್ಕಾರಿ, ಸ್ವಾಗತ ಹಾಗೂ ಸತ್ಕಾರ ಸಮಿತಿ ಅಧ್ಯಕ್ಷರಾದ ಅಶೋಕ್ ರಾವ್ ಕಣಜಿಕರ್, ವೆಂಕಟೇಶ್ ಮೆಹಂದೆ, ಸ್ವಾಗತ ಹಾಗೂ ಸತ್ಕಾರ ಸಮಿತಿ ಕಾರ್ಯದರ್ಶಿಗಳು, ಸಕಲ ಮರಾಠ ಸಮಾಜದ ಮುಖಂಡರಾದ ಜನಾರ್ದನ್ ಬಿರಾದರ್, ಶಂಕರ್ರಾವ್ ಪಾಟೀಲ್, ತಾತ್ಯಾರಾಮ್ ಪಾಟೀಲ್, ಪಂಚಶೀಲ್ ಪಾಟೀಲ್, ರಂಜಿತ್ ಪಾಟೀಲ್ ಹಾಗೂ ವಿದ್ವಾನ್ ಪಾಟೀಲ್ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಖಂಡ್ರೆ ಅವರು ಸಂಸದರಾಗಿ 6 ತಿಂಗಳಾಯಿತು, 6-8 ತಿಂಗಳಾಯಿತು. ಹಾಂ, ಹೆಚ್ಚಿಗೆ. ಮತ್ತು ಎಂ.ಜಿ. ಮೂಳೆ ಸಾಹೇಬರಾಗಿ ಅವರು ಆಗಿ ಅಷ್ಟೇ ಹೆಚ್ಚು ಕಮ್ಮಿ ಒಂದು ತಿಂಗಳು ಅತ್ತ ಇತ್ತ ಆಗಿದೆ. ಆದರೂ ಸ್ವಲ್ಪ ವಿಳಂಬ ಆಗಿದೆ. ಯಾರು ಒಬ್ಬರದೊಬ್ಬರು ಟೈಮ್ ಅಡ್ಜಸ್ಟ್ ಆಗ್ತಾ ಇದ್ದಿಲ್ಲ. ನಮ್ಮಲ್ಲೇ ಒಂದು ಮೀಟಿಂಗ್ ಮಾಡಿದೆವು, ಮತ್ತೊಂದು ಸಲ ಮಾಡೋರಂದ್ರು, ಹಿಂಗೆ ಮಾಡಿ ಆಮೇಲೆ ಬೇರೆ ಬೇರೆ ಎಲ್ಲ ಇದು ಬಂದು ಸ್ವಲ್ಪ ಲೇಟ್ ಆಗಿದೆ. ಲೇಟ್ ಆದರೂ ಸ್ವಲ್ಪ ಈಗ ಮತ್ತೆ ಸರಿಯಾದ ಒಂದು ದೊಡ್ಡ ಭವ್ಯ ಸಕಲ ಮರಾಠ ವತಿಯಿಂದ ಮಾಡೋಣ ಅಂತೇಳಿ ನಾವೆಲ್ಲ ಒಂದು ದೊಡ್ಡ ಸಮಾಜದ ಮೀಟಿಂಗ್ ಮಾಡಿ, ಇದು ಮಾಡಿ ಮಾಡಿ ಈಗ ದಿನಾಂಕ 2 ಮಾರ್ಚ್ 2025ಕ್ಕೆ ನಮ್ಮ ಸರ್ಕಾರಿ ಸಮುದಾಯ ಭವನದಲ್ಲಿ ಮುಂಜಾನೆ 11:30 ಗಂಟೆಗೆ ಭವ್ಯ ಒಂದು ಸಮ್ಮೇಳನ ಮಾಡೋಣ ಅಂಥೇಳಿ ನಾವು ಸತ್ಕಾರ ಸಮಾರಂಭ ಇಟ್ಕೊಂಡಿದ್ದೆವು. ಅದಕ್ಕಂದ್ರೆ ತಾವು ಭೀ ಪತ್ರಕರ್ತರ ಮಿತ್ರರು ಅಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಳ್ಬೇಕಂತ ಹೇಳಿ ನನ್ನ ನಮ್ರ ವಿನಂತಿ.
ಇದು ಪೂರ ಮರಾಠಿದಾಗ ತಪಸ್ಸಿರಿ, ಪೂರ ಕನ್ನಡ ಇಲ್ಲ.
ಮ್ಯಾಲೆ ಬರ್ದಿದ್ದು ನೋಡ್ರಿ.
ಸರ್ಕಾರ 60% ಕನ್ನಡ ಇರಬೇಕು, 40% ಬೇರೆ ಭಾಷೆ ಯೂಸ್ ಮಾಡ್ತಿರ್ತದ. ಆದ್ರೆ ಇದ್ರಾಗ 1% ಕನ್ನಡ ಅದ, 99% ಹಿಂದಿ ಅದ ರೀ.
ಹಂಗೇನು
ಎಲ್ಲ ಕನ್ನಡ ಬಳಸ್ಬೇಕು.
ಹಂಗೇನು ಕಡ್ಡಾಯ ಇಲ್ಲಲ್ಲ. ನಾವು ಫಸ್ಟ್ ಕನ್ನಡ ತಗೊಂಡೆ ಮುಂದಿನ ಚಾಲೂ ಮಾಡಿದ್ವಿ.
ಏರಿಯಾದವ್ರಿಗೆ ತಿಳಿಯಲ್ಲ ಅಂತ ಹೇಳಿ ಮಾಡಿದ್ರು.
ಕಡ್ಡಾಯ ಇಲ್ಲಲ್ಲ, ಫಸ್ಟ್ ಕನ್ನಡನೇ ಕಡ್ಡಾಯ.
ಸ್ವಲ್ಪ ಏನದ ಅಂದ್ರೆ ಬಾರ್ಡರ್ ಏರಿಯಾಗೆಲ್ಲ ಹಂಚೋದು ಇರ್ತದಲ್ಲ, ಅವ್ರು ಬರ್ತೇ ಬರಲ್ಲ. ಈಗ ಇನ್ನೂ ಆಗ ಮೊದಲು ಫಸ್ಟೇ ಬರ್ತೀನಿ, ಈಗ ಇನ್ನೂ 25% ಬರ್ತಾ ಇದೆ.
ಅದು ಎರಡೂ ಮಾಡೋದಿಲ್ಲ ಸರ್.
ಎರಡು ಮಾಡ್ಲಕ್ಕ ನಾವು ಜರ ಆ ಕಡೆ ಸಮಾಜ ಜರ ಬಾರ್ಡರ್ ಏರಿಯಾ ಜಾಸ್ತಿ ಇದೆಯಲ್ಲ, ಅವರಿಗೆ ಇನ್ವೈಟ್ ಮಾಡೋದು ಅಂತ ಹೇಳಿ ಇದು ಮಾಡಿದ್ವಿ.
ನೆಕ್ಸ್ಟ್ ಟೈಮ್ ಮಾಡೋಣ.
ನೆಕ್ಸ್ಟ್ ಟೈಮ್ ಏನದ ನಿಮ್ಮ ಇದಕ್ಕೆ ನಾವು ಇದು ಮಾಡ್ತೇವೆ.
ಅಲ್ಲ, ಕನ್ನಡದಾಗ ಮತ್ತೆ ಪ್ರೆಸ್ ಮೀಟ್ ಮಾಡೋದು ಏನ್ ಮತ್ಲಬ? ಮರಾಠಿದಾಗೆ
ನಾನು ಬರ್ತದ, ನಾ ಮಾಡತ್ತಿದ್ದ.
क्या सर, बीदर डिस्ट्रिक्ट का मराठा समाज बेलगाम के इस पे चल रहा है सर?
क्या?
नहीं, बेलगाम के
उसको उसमें हमको क्या संबंध है? वो सब आपका समाज के लिए हम काम कर रहे हैं, बीदर का बात कर रहे हैं।
वो हमारा नहीं है। हम कर्नाटक में रहते हैं, हम बीदर जिले के हैं और हम बीदर जिले के हैं। वो इशू में हमको गिरना नहीं है।
हम कर्नाटक के हैं, हम कर्नाटक में हैं।
ಅಲ್ಲ, ಕನ್ನಡ ಇದ್ರಿ ಸರ್. ಆದ್ರೆ ನಿಮ್ಮಲ್ಲಿ ಒಂದು ಮೆಸೇಜ್ ಹೋಗ್ಲಿ, ಕನ್ನಡಿಗರು ಮರಾಠಿಗರು ನಮ್ದು ಒಂದೇ ಇದ್ದೀವಿ.
ಅದು ಮಾಡೇಬಾರ್ದು.
ಈ ರೀತಿ ಆಗ್ಬಾರ್ದು.
ಆಗ್ಬಾರ್ದು, ಆಗ್ಬಾರ್ದು. ನಮ್ಮ ಸಂದೇಶ ಅದ, ಎಲ್ಲರೂ ಕರ್ನಾಟಕ ಮಹಾರಾಷ್ಟ್ರ ಇದೊಂದು ದೇಶ ಬಿಟ್ಟಿಲ್ಲ, ಎಲ್ಲ ಒಂದೇ ಅದ, ಎಲ್ಲ ಅಣ್ತಮ್ಮರೇ ಇದ್ದೇವು. ಭಾಷೆದ ಪ್ರಾಬ್ಲಮ್ ಸ್ವಲ್ಪ ಇತ್ತು, ಬಟ್ ಅದು ತಗೊಂಡು ನಾವು ಕರ್ನಾಟಕದಾಗ ಈಗ ಇದು ಮಾಡಿದ್ರೆ ನಮ್ಮ ಕರ್ನಾಟಕದಾಗೆ ಅದ, ನಮ್ಮ ಕರ್ನಾಟಕದವ್ರೆ, ಅದ್ರಾಗ ಏನಿದಿಲ್ಲ. ಸ್ವಲ್ಪ ಯಾರ ಕಿಡಿಗೇಡಿಗಳು ಏನಾರು ಮಾಡ್ತಾರಂದ್ರೆ ಅದಕ್ಕೆ ದೊಡ್ಡ ಇದು ಬರಬಾರ್ದು, ಅದಕ್ಕೆ ದೊಡ್ಡ ಮಾಡಬಾರ್ದು.
ನಮ್ಗೆ ಅವ್ರಿಗೆ ಸಂಬಂಧ ಇಲ್ಲ. ನಮ್ಗೇನು ಸಂಬಂಧ ಇಲ್ಲ.
ಮೆಸೇಜ್ ಹೋಗ್ಲಿ ಅಂತ.
ಇದು ಮಾಡಿದ ತಪ್ಪದ.
ಸರ್, ನಾವು ಕನ್ನಡಿಗರು, ನಾವು ಕನ್ನಡದಾಗೆ ಇರೋರು, ನಾವು ಕನ್ನಡದಾಗೆ ಮಾತಾಡೋರು, ನಾವು ಕನ್ನಡದಾಗೆ ಇರ್ತೇವೆ. ನಮ್ದು ಇದು ಜನ್ಮಭೂಮಿ, ನಮ್ದು ಇಲ್ಲೇ ಇರ್ತೇವೆ ನಾವೆಲ್ಲ.
ನೀವು ಪತ್ರಕರ್ತ ವೇತನ ಕೇಳಿ.
ನಮ್ಮ ಭಾಷೆ ಮಾತೃಭಾಷೆ ಮಾಡಿ ಇರ್ಬೋದು. ನಾವು ಕನ್ನಡಿಗರು ನಾವೆಲ್ಲ ಹೋರಾಟ.
ನಮ್ಮ ಸೋನಾಳಿಯವರು ನಮ್ಮ ದೋಸ್ತರು ಅವರು, ವಿಜಯ್ ಕುಮಾರ್ ಸೋನಾಳಿ. ನಾ ಒಂದನೇ ಹಿಡ್ಕೊಂಡು ನಾ ಇಲ್ಲಿವರೆಗೂ ಕನ್ನಡನೇ ಕಲ್ತಿದ. ಸೋನಾಳಿಗೆ ನಾ ಮರಾಠಿದಾಗ ಕಲ್ತಿದ ಅಂತ ಖುನ ಇಲ್ಲ, ನಾ ಮರಾಠಿ ಇದ್ದಂತ ಖುನ ಇಲ್ಲ ನಮ್ಮ ದೋಸ್ತರು ಅವರು.
ದೋಸ್ತ್ ಇಲ್ರಿ, ಅಪೋಸಿಷನ್ ಪಾರ್ಟಿ ಇದ್ದಂಗೆ.
कम गिर रहा है हमने तो हम और डिमांड चाहते हैं ना उनके साथ। अभी जो अभी पावर को उनको तो सम्मान करके हमारे समाज के हित के बारे में सोचना चाहिए ना।
देखो,
समाज का हित तो हम यहाँ पे बैठे समाज का हित करने के लिए, समाज का हित सोच के बैठे यहाँ पे हम लोग। यहाँ पे पॉलिटिक्स कुछ नहीं है, पार्टी कुछ नहीं है, समाज के हर घटक को साथ में लेके हम काम करने वाले हैं।
और क्या है सर, डेमोक्रेसी तो मानना ही पड़ता है।
सही है।
जब हमारे यहाँ की एमपी बन गए तो हमें भी खुशी होता है, तो इसके लिए उनका सम्मान करना।
नहीं सर, जब मराठा समाज का कुछ मीटिंग आता है, कुछ सभा आता है, तो ज्यादा भालकी के चलते हैं सर।
भालकी में मेजर समाज ज्यादा है ना।
नहीं, बसव कल्याण में है, औराद में है।
नहीं, भालकी में मेजर समाज है।
ऐसा नहीं है, औराद के बहुत आते हैं। मैं औराद से हूँ, कर्नाटक मराठा सेवा संघ का अध्यक्ष हूँ। ज्यादातर ज्यादा महाराष्ट्र औराद से आते हैं।
औराद के
ऐसे नहीं बोल रहे आप भालकी से आते, भालकी से आते।
नहीं, ज्यादातर चेहरे सर भालकी के नजर आते हैं सर।
चेहरे चेहरे मत गिनो, हमारे ज्यादा आते हैं। आप सर गिनो, कितने लोग हैं?
सर गिनो।
हाँ।
आपके थ्रू करके, आपको बोल के हम आपसे बात भी करना अच्छा लगता है। आपसे बात करें तो थोड़ा मिलजुल के काम करें तो अच्छा रहता है। इसके लिए आपको इनवाइट करके आप आए, बहुत
अरे, नौबत से भवन तक कुछ प्रोसेशन
नहीं, नहीं, डायरेक्ट वहाँ।
प्रोसेशन
वही स्टेज पे।
डायरेक्ट।
ಈ ಸಮಾಜ ವತಿಯಿಂದ ಈ ಕಾರ್ಯಕ್ರಮ ಅವಾಗೆ ಹಮ್ಮಿಕೊಳ್ಳಬೇಕಾಗಿತ್ತು. ಸಕಲ ಮಠ ವತಿಯಿಂದ ಕೆಲವು ಕಾರಣಾಂತರದಿಂದ ಈ ಕಾರ್ಯಕ್ರಮ ಸ್ವಲ್ಪ ವಿಳಂಬವಾಗಿದೆ. ಅದಕ್ಕೋಸ್ಕರ ನಾವು ಇದೇ ದಿನಾಂಕ 2ರಂದು ಮಾರ್ಚ್ ಈ ಸರ್ಕಾರಿ ಭವನದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈಗ ತಮಗೆ ಏನು ಕೇಳಬೇಕಾದ್ರೂ ಕೇಳ್ಬೋದು ಸರ್.
एमपी संख्या बहुत दिन हो गया, टाइम हो गया आपको।
ಮತ್ತು ಸಂಸದರಾದಂಥ ಸನ್ಮಾನ್ಯ ಶ್ರೀ ಸಾಗರ್ ಖಂಡ್ರೆ ಅವರಿಗೆ ಈ ಸಮಾಜ ವತಿಯಿಂದ ಸನ್ಮಾನ ಸತ್ಕಾರ ಮಾಡಬೇಕಂತ ಒಂದು ನಿಶ್ಚಯ ಮಾಡಿದ್ದೇವೆ. ಅದಕ್ಕೋಸ್ಕರ ಇವತ್ತು ನಾವು ಇದೊಂದು ಪತ್ರಿಕಾ ಭವನದಲ್ಲಿ ತಮ್ಮೆಲ್ಲರಿಗೆ ಕರೆಸಿದ್ದೇವೆ. ದಯಮಾಡಿ 11:30 ಗಂಟೆಗೆ. ಸೊ ದಯಮಾಡಿ ಆ ದಿವಸ ತಾವು ಕೂಡ ಈ ಸರ್ ವೆಂಕಟರಾವ್ ಮಾಯಿಂದೆ, ದಯಮಾಡಿ ತಾವು ಕೂಡ ಆ ದಿವಸ ಕಾರ್ಯಕ್ರಮದಲ್ಲಿ ಬರಬೇಕಂತ ನಾನು ಈ ಸಮಾಜ ವತಿಯಿಂದ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
ಇವತ್ತಿನ ದಿವಸ 28-2-2025ರಂದು 10 ಗಂಟೆ 48 ನಿಮಿಷದಲ್ಲಿ ಈ ಪತ್ರಿಕಾ ಭವನದಲ್ಲಿ ಪತ್ರಕರ್ತರಿಗೆ ನಮಸ್ಕರಿಸುತ್ತಾ, ಈ ಒಂದು ನಮ್ಮ ಮರಾಠ ಸಮಾಜದ ವತಿಯಿಂದ ಸತ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಮೊನ್ನೆ ನಮ್ಮ ಸಮಾಜದ ಹಿರಿಯವರಾದಂಥ ಎಂ.ಜಿ. ಮುಳೆಯವರು, ವಿಧಾನ ಪರಿಷತ್ತಿನ ಸದಸ್ಯರು ಹೊಸದಾಗಿ ಆಗಿದ್ದರಿಂದ ಮತ್ತು ನಮ್ಮ ಬೀದರ್ ಜಿಲ್ಲೆಯ ಸಂಸದರಾದಂಥ ಯುವಕರು ಒಬ್ಬರು ಸಾಗರ್ ಖಂಡ್ರೆಯವರು ಸಂಸದರಾಗಿದ್ದರಿಂದ ಕಾರಣ ನಮ್ಮ ಸಮಾಜದ ವತಿಯಿಂದ ಈ ಬೀದರ್ದಲ್ಲಿ ಸರ್ಕಾರಿ ಭವನದಲ್ಲಿ ಸಭೆಯನ್ನು ನೆರವೇರಿಸಲಾಗಿದೆ. ಈ ಸಭೆಯಲ್ಲಿ ಸುಮಾರು 2,500-3 ಸಾವಿರ ಜನರು ತುಂಬುವಂಥ ಒಂದು ನಮ್ಮ ಪ್ರಯತ್ನ ಇದೆ. ಅದಕ್ಕೆ ನಮಗೆ ಎಲ್ಲರ ಸಹಕಾರ ಇದೆ. ಸಮಾಜದ ಬಹು ಸಂಖ್ಯೆಯಲ್ಲಿ ಜನರು ಬರುವರಿದ್ದಾರೆ. ಅದಕ್ಕೆ ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಮಾತಾಡೋದು, ಎಲ್ಲರೂ ಸಮಾಜದ ಮುಖಂಡರು, ನಮ್ಮ ಸಮಾಜದ ಅಧ್ಯಕ್ಷರು ಮತ್ತು ಎಲ್ಲ ಸಮಾಜದ ಮುಖಂಡರುಗಳು ಇಲ್ಲಿದ್ದಾರೆ. ಅದಕ್ಕೆ ಇದಕ್ಕೆ ಯಾವುದೇ ಒಂದು ಕಾರಣ ಇಲ್ಲ. ಒಂದು ಪರಂಪರಾ ಸಂಸ್ಕೃತಿಯ ಚಲನೆವಾಗಿ ಇದು ನಡೀತಾ ಬಂದಿದೆ. ಇದಕ್ಕೆ ಉದ್ದೇಶಪೂರ್ವಕ ಏನಿಲ್ಲ, ಇದು ಪರಂಪರೆ ಬರ್ತಾ ಇದೆ ಸತ್ಕಾರ ಮಾಡೋದು. ಅದಕ್ಕೆ ಈ ಮಾನವನ ಸಂಸ್ಕಾರದಲ್ಲಿ ಇದೊಂದಿದೆ. ಅದಕ್ಕೆ ನಾವು ಸಾಗರ್ ಖಂಡ್ರೆ ಅವರು ಒಂದು ಯುವ ಸಂಸದರಾಗಿದ್ದ ಕಾರಣ ಮತ್ತು ಎಂ.ಜಿ. ಮುಳೆಯವರು ನಮ್ಮ ಹಿರಿಯರಿದ್ದ ಕಾರಣ ಅವರಿಬ್ಬರಿಗೆ ನಾವು ಸಮಾಜದ ವತಿಯಿಂದ ಬಹು ವಿಜೃಂಭಣೆಯಿಂದ ನಾವು ಅವರ ಸತ್ಕಾರ ಮಾಡ್ತಾ ಇದ್ದೇವೆ ಅಂತ ಹೇಳಿ.